ನಮಸ್ಕಾರ ವೀಕ್ಷಕರೇ, e-learningನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ.
ಗೆಳೆಯರೇ, ನಮ್ಮ ಭಾರತದಲ್ಲಿ ನಾವು, ನೀವು, ನಮ್ಮ ಮಕ್ಕಳು ಓದುತ್ತಿರುವಂತಹ ಇತಿಹಾಸ ಬಹುತೇಕ ಪಾಶ್ಚಾತ್ಯರೇ ಬರೆದಿದ್ದಂತಹ ಇತಿಹಾಸ. ಫೈನಲ್ ಸ್ಟೇಟ್ಮೆಂಟ್ಗಳು ಇವತ್ತು ಅವೇ ಆಗಿವೆ. ಅಂತಹ ಇತಿಹಾಸ ಅದೆಷ್ಟೋ ಭಾರತೀಯ ಯೋಧರನ್ನ ಅಥವಾ ಅರಸರನ್ನ, ಅವರ ಪರಾಕ್ರಮವನ್ನ ಮರೆಮಾಚಿವೆ. ಇಷ್ಟು ದಿನ ಪಠ್ಯಪುಸ್ತಕದಲ್ಲಿ ಹೇಳಲಾಗಿರ್ತಕ್ಕಂತಹ ಆ ಭಯಾನಕ ಸುಳ್ಳಿನ ಬಗ್ಗೆ ನಾನಿವತ್ತು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಆ ಸುಳ್ಳು ಭಾರತೀಯ ಪರಾಕ್ರಮಿ ಅರಸನನ್ನ ಮೂಲೆ ಗುಂಪನ್ನಾಗಿ ಮಾಡಿದೆ. ಬೇರೊಬ್ಬನನ್ನ ಹೀರೋ ಆಗಿ ಬಿಂಬಿಸಿತ್ತು ಆ ಇತಿಹಾಸ. ಹಾಗಾದ್ರೆ ಆ ಭಾರತೀಯ ಅರಸ ಯಾರು? ಆತನ ಕುರಿತು ಹೇಳಲಾಗಿರ್ತಕ್ಕಂತಹ ಸುಳ್ಳಿನ ಕಥೆಯಾದ್ರೂ ಏನು ಅನ್ನುವಂತಹ ಕುರಿತು ತಿಳಿಯೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹದ್ದೇ ಅಚ್ಚರಿಯ ಮಾಹಿತಿಗಾಗಿ ಬೆಲ್ ಐಕಾನ್ ಒತ್ತೋದನ್ನ ಮಾತ್ರ ಮರಿಬೇಡಿ. ಗೆಳೆಯರೆ, ಭಾರತದ ಮೇಲೆ ದಂಡೆತ್ತಿ ಬಂದಂತಹ ಗ್ರೀಕ್ ಅರಸ ಅಲೆಕ್ಸಾಂಡರ್ ಹೈಡಾಸ್ಪರ್ ನದಿಯ ತೀರದಲ್ಲಿ ಪೌರವ ಅಥವಾ ಪುರೂರವ ಅಂತಲೇ ಹೆಸರುವಾಸಿಯಾಗಿರ್ತಕ್ಕಂಥ ಅವನನ್ನ ಸೋಲಿಸಿದನು. ಆ ನಂತರ ಅವನ ಪರಾಕ್ರಮವನ್ನ ಮೆಚ್ಚಿ ಅವನ ಸಾಮ್ರಾಜ್ಯವನ್ನ ಹಿಂದಿರುಗಿಸಿದನು ಎಂಬುದನ್ನ ಈವರೆಗೆ ಭಾರತೀಯರಾದಂತಹ ನಾವು ನೀವುಗಳೆಲ್ಲರೂ ತಿಳ್ಕೊಂಡಿರೋದು. ಆದ್ರೆ ಇದು ನಿಜವೋ ಸುಳ್ಳೋ ಅದನ್ನ ಒರೆಗಚ್ಚಿ ನೋಡೋದಕ್ಕೆ ಪ್ರಯತ್ನನೇ ನಾವು ಪಟ್ಟಿಲ್ಲ ಯಾಕೆ ಅನ್ನೋ ಅಂತಹ ಪ್ರಶ್ನೆ ನಮ್ಮ ಮನಸ್ಸಿಗೆ ಬರೋದು ಸಹಜ. ಅದಕ್ಕೂ ಮೊದಲು ನಾವು ಜಗದೇಕ ವೀರ ಅಲೆಕ್ಸಾಂಡರ್ನ ದಂಡಯಾತ್ರೆಯನ್ನ ತಿಳಿಯೋದು ಸಹಜ ಮತ್ತು ಅತ್ಯವಶ್ಯಕ. ಅಲೆಕ್ಸಾಂಡರ್ the great ಈ ಹೆಸರನ್ನ ಪ್ರಪಂಚದ ಯಾವ ಮೂಲೆಯಲ್ಲಿರುವ ವ್ಯಕ್ತಿಗೆ ಕೇಳಿದ್ರು ಹೇಳ್ತಾರೆ. ಅಂತಹ ವೀರ ಈ ಅಲೆಕ್ಸಾಂಡರ್ ಅನ್ನುವಂಥದ್ದಕ್ಕೆ ಯಾವುದೇ ಅನುಮಾನ ಇಲ್ದಲೆ ಹೇಳಬಹುದು. ಆತ ಒಬ್ಬ ಅಪ್ರತಿಮ ಯೋಧ, ಪ್ರಪಂಚವನ್ನೇ ಗೆಲ್ಲಬೇಕು ಅಂತ ದಂಡಯಾತ್ರೆ ಶುರು ಮಾಡಿದಂತಹ ಕನಸುಗಾರ. ಅದರಂತೆ ಜಗತ್ತಿನ ಬಹುತೇಕ ದೊಡ್ಡ ಸಾಮ್ರಾಜ್ಯಗಳನ್ನೇ ಗೆದ್ದು ತನ್ನ ಪರಾಕ್ರಮವನ್ನ ಮೆರೆದಿದ್ದ. ಆದರೆ ಭಾರತವನ್ನ ಬಿಟ್ಟು ಕ್ರಿಸ್ತಪೂರ್ವ ಮುನ್ನೂರ ಐವತ್ತಾರರಲ್ಲಿ ಗ್ರೀಕಿನ ಮೆಸಡೋನಿಯಾದ ರಾಜ ಎರಡನೇ ಫಿಲಿಪ್ ಹಾಗೂ ಒಲಿಂಪಿಯಾ ದಂಪತಿಗಳಿಗೆ ಮಗನಾಗಿ ಜನಿಸ್ತಾನೆ ಅಲೆಕ್ಸಾಂಡರ್. ಅವನ ತಂದೆ ಶೌರ್ಯ ಪರಾಕ್ರಮಗಳಿಗೆ ಹೆಸರಾಗಿರ್ತಕ್ಕಂತಹ ವ್ಯಕ್ತಿ. ತಂದೆಯ ಗುಣ ಮಗನಲ್ಲೂ ಕೂಡ ಸಹಜವಾಗಿ ಬಂದಿತ್ತು. ತುಸು ಹೆಚ್ಚು ಅಂದ್ರೆ ತಪ್ಪೇನಿಲ್ಲ. ಅಲೆಕ್ಸಾಂಡರ್ನಿಗೆ ಶಸ್ತ್ರದ ಗುರು ಆಗಿದ್ದವನು ಅವನ ತಂದೆಯೇ ಆಗಿದ್ದ. ತತ್ವಶಾಸ್ತ್ರದ ಗುರು ಆಗಿದ್ದವನು ವಿಶ್ವವಿಖ್ಯಾತ ತತ್ವಜ್ಞಾನಿ ಅರಿಸ್ಟಾಟಲ್. ತನ್ನ ಇಪ್ಪತ್ತನೇ ವಯಸ್ಸಿಗೆ ಮೆಸಿಡೋನಿಯಾದ ರಾಜನಾಗಿ ಅಧಿಕಾರವನ್ನ ಸ್ವೀಕರಿಸಿದಂತಹ ಅಲೆಕ್ಸಾಂಡರ್ ಆಡಳಿತ ಮಾಡಿದ್ದಕ್ಕಿಂತ ಹೆಚ್ಚಾಗಿ ಯುದ್ಧವನ್ನ ಮಾಡಿದ್ದೇ ಹೆಚ್ಚು. ಅವನು ಅಧಿಕಾರಕ್ಕೆ ಬಂದು ಕೇವಲ ಹನ್ನೆರಡು ವರ್ಷದೊಳಗೆ ಗ್ರೀಕ್ ಸಾಮ್ರಾಜ್ಯ ಮೆಸಿಡೋನಿಯಾದಿಂದ ಸಿಂಧೂ ಪ್ರಾಂತ್ಯದವರೆಗೆ ಹರಡಿತ್ತು. ಇದಕ್ಕಾಗಿ ಅವನು ಮಾಡಿದಂತಹ ತ್ಯಾಗ ಚಿಕ್ಕದೇನಲ್ಲ.
ಭಾರತವನ್ನ ಗೆಲ್ಲೋದಿಕ್ಕೆ ಅಂತ ಹೊರಟಂತಹ ಅಲೆಕ್ಸಾಂಡರ್ ಮೊದಲು ಗ್ರೀಕಿನ ಪ್ರಸಿದ್ಧ ಪಟ್ಟಣವಾಗಿರ್ತಕ್ಕಂತಹ ಟ್ರಾಯನ್ನ ವಶಪಡಿಸ್ಕೊಳ್ತಾನೆ. ಅಲ್ಲಿಂದ ಅವನ ಸೇನೆ ಪರ್ಷಿಯಾದತ್ತ ನುಗ್ಗಿ ಬಂತು. ಈ ಪರ್ಷಿಯಾ ಸಾಮ್ರಾಜ್ಯವನ್ನ ಆಳ್ತಿದ್ದವನು ಒಂದನೇ ಡೇರಿಯಸ್. ಆ ಕಾಲಕ್ಕೆ ಪರ್ಷಿಯಾ ವಿಶ್ವದ ಅತಿ ದೊಡ್ಡ ಮತ್ತು ಸಂಪದ್ಭರಿತ ಸಾಮ್ರಾಜ್ಯವಾಗಿತ್ತು. ಅವನಲ್ಲಿ ಒಂದು ಕೋಟಿ ಕಾಲಾಳು, ನಲವತ್ತು ಸಾವಿರ ಅಶ್ವಾರೋಹಿ ಪಡೆ ಅವನ ಸೈನ್ಯದಲ್ಲಿತ್ತು ಅಂತ ಆ ಕಾಲದ ವಿದ್ವಾಂಸರು ಹೇಳ್ತಾರೆ. ಈ ಸೈನ್ಯವನ್ನ ಹೋಲಿಸಿದ್ರೆ ಅಲೆಕ್ಸಾಂಡರ್ನ ಸೈನ್ಯ ತುಂಬಾ ಚಿಕ್ಕದು. ಆದರೂ ಶಿಸ್ತುಬದ್ಧ ಸೈನ್ಯ, ಗ್ರೀಕ್ ಯೋಧರ ಯುದ್ಧ ಕಲೆ ಮತ್ತು ಅಲೆಕ್ಸಾಂಡರ್ನಂತಹ ವೀರನ ನಾಯಕತ್ವ ಪರ್ಷಿಯನ್ ಸಾಮ್ರಾಜ್ಯವನ್ನ ಕೆಲವೇ ದಿನಗಳಲ್ಲಿ ಗೆದ್ದಿತ್ತು. ಈ ಯುದ್ಧದಲ್ಲಿ ಡೇರಿಯಸ್ ಅಲೆಕ್ಸಾಂಡರ್ನ ಹೊಡೆತ ತಾಳಲಾರದೆ ರಣರಂಗದಿಂದ ಓಡ್ಹೋದ. ಜಯ ಸಾಧಿಸಿದಂತಹ ಗ್ರೀಕ್ ಪಡೆ ರಾಜಧಾನಿಯಾಗಿರ್ತಕ್ಕಂತಹ ಸೂಸಾ ನಗರವನ್ನ ಲೂಟಿ ಮಾಡ್ತಾರೆ. ಅಪಾರ ಪ್ರಮಾಣದ ಸಂಪತ್ತನ್ನು ಗ್ರೀಕರು ವಶಪಡಿಸ್ಕೊಳ್ತಾರೆ. ಅಂದಿನ ಬ್ಯಾಬಿಲೋನ್ನೇ ಇಂದಿನ ಈ ಇರಾಕ್. ಅಲೆಕ್ಸಾಂಡರ್ ಪರ್ಷಿಯಾವನ್ನ ಬಗ್ಗು ಬಡಿಯುವ ಮೊದಲೇ ಈಜಿಪ್ಟನ್ನ ವಶಪಡಿಸಿಕೊಂಡಿದ್ದ. ಎರಡು ಶತಮಾನಗಳ ಕಾಲ ಪರ್ಷಿಯನ್ನರ ಆಳ್ವಿಕೆಗೆ ಒಳಪಟ್ಟಿರ್ತಕ್ಕಂತಹ ಈಜಿಪ್ಟಿಯನ್ನರು ಅಲೆಕ್ಸಾಂಡರನ ಆಡಳಿತವನ್ನ ಒಪ್ಕೊಳ್ತಾರೆ. ಆತನ ಶಿಸ್ತುಬದ್ಧ ಸೈನ್ಯದ ನಿರ್ವಹಣೆಯನ್ನ ನೋಡಿ ಅವರು ಅವನ ಸೈನ್ಯಕ್ಕೆ ಸೇರ್ತಾರೆ. ಅವನನ್ನ ಆರಾಧಿಸೋದಕ್ಕೆ ಪ್ರಾರಂಭಿಸ್ತಾರೆ. ಸುಮಾರು ನಾಲ್ಕು ತಿಂಗಳು ಈಜಿಪ್ಟಿಯನ್ನರ ಆತಿಥ್ಯವನ್ನ ಸ್ವೀಕರಿಸ್ತಾನೆ ಅಲೆಕ್ಸಾಂಡರ್. ಅಲ್ಲಿನ ಜನ ಅವನನ್ನ ಫೆರೋ ಅಂತಲೇ ಕರೆಸ್ತಾರೆ. ಫೆರೋ ಅಂದ್ರೆ ಅಲ್ಲಿನ ರಾಜ ಅಂತ ಅರ್ಥ. ಅಲ್ಲಿಂದ ಪರ್ಷಿಯಾವನ್ನು ಗೆದ್ದು ಪ್ಯಾಲೆಸ್ಟೈನ್ ಅನ್ನ ವಶಪಡಿಸ್ಕೊಳ್ತಾನೆ. ಮುಂದೆ ಬ್ಯಾಕ್ಟ್ರಿಯಾ ಅಂದ್ರೆ ಈಗಿನ ಅಫ್ಘಾನಿಸ್ತಾನ. ಅಲ್ಲಿಂದ ಮುಂದೆ ತುರ್ಕಿಸ್ತಾನದ ಮೇಲೆ ದಾಳಿಯನ್ನ ಮಾಡಿ ಅಲ್ಲಿ ಅಲೆಕ್ಸಾಂಡರ್ ಆ ಪ್ರದೇಶವನ್ನ ತನ್ನ ಕೈವಶ ಮಾಡ್ಕೊಳ್ತಾನೆ. ಅಲ್ಲಿಂದ ಮಂಗೋಲಿಯಾದ ಗಡಿಯವರೆಗೂ ಹೊರಟಂತಹ ಸೇನೆ ಗಾಂಧಾರದ ಮೇಲೆ ಯುದ್ಧವನ್ನ ಸಾರ್ತಾನೆ. ಹೀಗೆ ಗಾಂಧಾರಕ್ಕೆ ಬರೋ ಹೊತ್ತಿಗಾಗಲೇ ಅಲೆಕ್ಸಾಂಡರನ ಸೇನೆ ಯುದ್ಧ ಮಾಡಿ ಮಾಡಿ ಸಾಕಷ್ಟು ಸುಸ್ತಾಗಿತ್ತು. ಅಲೆಕ್ಸಾಂಡರನ ಸೇನೆ ಪರ್ಷಿಯಾದಿಂದ ಹೊರಡುವಾಗಲೇ ಭಾರತದ ಶೌರ್ಯದ ಬಗ್ಗೆ ಹಲವು ಕತೆಗಳನ್ನ ಕೇಳಿದ್ದ ಅಲೆಕ್ಸಾಂಡರ್. ಅಲೆಕ್ಸಾಂಡರ್ ಭಾರತಕ್ಕೆ ಬರೋಕು ನೂರಾರು ವರ್ಷಗಳ ಮೊದಲೇ ಪರ್ಷಿಯಾದ ದೊರೆ ಸೈರಸ್ ಭಾರತವನ್ನ ಗೆಲ್ಲೋದಕ್ಕೆ ಹೋಗಿ ಕೈ ಸುಟ್ಕೊಂಡಿದ್ದ. ಅಸಿರಿಯನ್ ರಾಣಿ ಸೆಮಿರಾಮಸ್ ಅಲೆಕ್ಸಾಂಡರ್ ಹುಟ್ಟೋದಕ್ಕೂ ನಾನೂರು ವರ್ಷಗಳ ಮುಂಚೆ ದಂಡೆತ್ತಿ ಬಂದು ಜೀವ ಉಳಿದ್ರೆ ಸಾಕು ಅಂತ ಭಾರತದಿಂದ ಓಡ್ ಹೋಗಿದ್ಲು. ಇದೆಲ್ಲಾ ಕಥೆಯನ್ನ ಕೇಳಿಯೂ ಅಲೆಕ್ಸಾಂಡರ್ ಭಾರತವನ್ನ ಗೆಲ್ಲೋ ಸಾಹಸವನ್ನ ಮಾಡ್ತಾನೆ. ಗೆಲ್ಲುವ ಉತ್ಸಾಹದಿಂದ ಬಂದಂತಹ ಅಲೆಕ್ಸಾಂಡರ್ನನ್ನ ಬಾಗಿಲಲ್ಲೇ ಕಾಡಿತ್ತು ಭಾರತ.
ಗೆಳೆಯರೆ, ಭಾರತದ ವಾಯುವ್ಯ ಗಡಿಯಲ್ಲಿ ಅಲೆಕ್ಸಾಂಡರ್ಗೆ ಕಾಡಿದಂತಹ ಅಶ್ವಾಯನ ಮತ್ತು ಅಶ್ವಕಾಯನ ಎಂಬ ಯೋಧರು ಎದುರಾಗಿದ್ರು. ಆದರೆ ಅಲೆಕ್ಸಾಂಡರ್ನ ಸೈನ್ಯ ಮತ್ತು ಆಯುಧಗಳ ಮುಂದೆ ಅವರು ಹೆಚ್ಚು ಹೊತ್ತು ನಿಲ್ಲೋದಿಕ್ಕೆ ಸಾಧ್ಯವಾಗಲೇ ಇಲ್ಲ. ಭಾರತದ ನೆಲದ ಹತ್ತಿರಕ್ಕೆ ಬಂದಿದ್ವಿ ಅನ್ನೋದಕ್ಕೆ ನೆನಪು ಮಾಡಿಕೊಡ್ತಾರೆ ಆ ಅಶ್ವಾಯನ ಮತ್ತು ಅಶ್ವಕಾಯನ. ಅದಾದ ನಂತರ ಅಲೆಕ್ಸಾಂಡರ್ ತಕ್ಷಶಿಲೆಯ ಬಲಹೀನ ರಾಜನಾಗಿರ್ತಕ್ಕಂತಹ ಅಂಬಿಯನ್ನ ನೋಡ್ತಾನೆ. ಪಕ್ಕದ ಸಿಂಧು ರಾಜ ಪೌರವನೊಂದಿಗೆ ವೈರತ್ವವನ್ನ ಬೆಳೆಸ್ಕೊಂಡಿದ್ದ ಈ ಅಂಬಿ. ಅಂಬಿ ಅಲೆಕ್ಸಾಂಡರ್ನೊಂದಿಗೆ ಯುದ್ಧ ಮಾಡೋದಿಲ್ಲ, ಅದರ ಬದಲಾಗಿ ಸಂಧಿಯನ್ನ ಮಾಡ್ಕೊಳ್ತಾನೆ. ಪೌರವನನ್ನ ಗೆಲ್ಲೋದಿಕ್ಕೆ ತನ್ನ ಸೇನೆಯನ್ನ ಕಳಿಸ್ಕೊಡ್ತಾನೆ. ಇದಕ್ಕೆ ಬದಲಾಗಿ ಈ ಪುರೂರವನ ರಾಜ್ಯವನ್ನ ಕೊಡಿಸುವಂತಹ ಒಪ್ಪಂದವನ್ನ ಮಾಡ್ಕೊಳ್ತಾನೆ ಈ ದೇಶದ್ರೋಹಿ ಅಂಬಿ. ಹೀಗೆ ಭಾರೀ ಸೇನೆಯೊಂದಿಗೆ ಜೀಲಂ ನದಿಯ ದಂಡೆಯ ಮೇಲೆ ಅಲೆಕ್ಸಾಂಡರ್ ಪೌರವನ ಸೇನೆಯನ್ನ ಎದುರಿಸ್ತಾನೆ. ಅಲೆಕ್ಸಾಂಡರ್ನ ಪಾಲಿಗೆ ಇದೊಂದು ಯುದ್ಧ ಕಬ್ಬಿಣದ ಕಡಲೆ ಆಗಿತ್ತು. ಈಗಾಗಲೇ ಬಹಳಷ್ಟು ಸಮಯದಿಂದ ಯುದ್ಧವನ್ನ ಎಡಬಿಡದೆ ಮಾಡ್ತಾ ಇರ್ತಕ್ಕಂತಹ ಗ್ರೀಕ್ ಸೇನೆ ಪೌರವನ ಸೈನ್ಯದ ಮುಂದೆ ಮೆಸಿಡೋನಿಯಾದ ಉದ್ದದ ಈಟಿಗಳು, ಆಯುಧಗಳು, ಯುದ್ಧಕ್ಕಾಗಿಯೇ ಸಿದ್ಧಗೊಂಡಿರ್ತಕ್ಕಂತಹ ಅಲೆಕ್ಸಾಂಡರನ ಕುದುರೆಗಳು ಪೌರವನ ಆನೆಗಳ ಮುಂದೆ ನಿಷ್ಪ್ರಯೋಜಕ ಎನಿಸ್ಬಿಟ್ಟು. ಗ್ರೀಕ್ ಸೈನಿಕರು ಆನೆಗಳ ಕಾಲಿಗೆ ಬಿದ್ದು ದಯನೀಯವಾಗಿ ಸಾಯೋದಕ್ಕೆ ಶುರು ಮಾಡಿದ್ವು. ಇಷ್ಟೆಲ್ಲ ಆದ ಮೇಲೆ ಅಲೆಕ್ಸಾಂಡರ್ ಸೇನೆಯಲ್ಲಿ ದಂಗೆ ಶುರುವಾಗುತ್ತೆ. ಅವರು ಆತ್ಮಹತ್ಯೆಯಂತಹ ಈ ಯುದ್ಧವನ್ನ ಮುಂದುವರಿಸೋದಕ್ಕೆ ಹಿಂದೇಟ್ ಹಾಕ್ತಾರೆ. ಇಷ್ಟೆಲ್ಲ ಆದ್ಮೇಲೆ ಅಲೆಕ್ಸಾಂಡರ್ ಯುದ್ಧವನ್ನ ನಿಲ್ಲಿಸೋದಿಕ್ಕೆ ಪೌರವನಿಗೆ ಅಂದ್ರೆ ಪುರೂರವನಿಗೆ ಸಂದೇಶವನ್ನ ಕಳಿಸ್ತಾನೆ ಅನ್ನೋದು ಗ್ರೀಕ್ ಇತಿಹಾಸಕಾರ ಸ್ಟ್ರಾಬೋನಾರವರ ಅಭಿಪ್ರಾಯ. ಇತಿಹಾಸಕಾರ ಹೆರೋಡೆಟಸ್ ಅಲೆಕ್ಸಾಂಡರ್ನನ್ನ ಹೊಗಳೋದಿಕ್ಕೆ ಸುಳ್ಳು ಇತಿಹಾಸವನ್ನ ಬರೆದ ಅಂತ ಹೇಳ್ತಾರೆ. ಈ ಬಗ್ಗೆ ರಷ್ಯಾದ ಸೇನಾಧಿಕಾರಿಯಾಗಿರ್ತಕ್ಕಂತಹ ಮಾರ್ಷಲ್ ಗ್ರೆಗೋರಿ ಜುಕೋವ್ ಬೇರೆಯದ್ದೇ ವಿಷಯವನ್ನ ಹೇಳ್ತಾನೆ. ಅವರ ಪ್ರಕಾರ ರಷ್ಯಾದ ಮೇಲೆ ದಾಳಿ ಮಾಡಿರ್ತಕ್ಕಂತಹ ನೆಪೋಲಿಯನ್ನನಿಗೆ ಎಷ್ಟು ನಷ್ಟ ಆಗಿತ್ತೋ ಅದಕ್ಕಿಂತ ಹತ್ತು ಪಟ್ಟು ನಷ್ಟ ಭಾರತದ ಗಡಿಯಲ್ಲಿ ಅಲೆಕ್ಸಾಂಡರ್ಗೆ ಆಗಿತ್ತು ಅಂತ ರಷ್ಯಾದ ಸೇನಾಧಿಕಾರಿ ಮಾರ್ಷಲ್ ಗ್ರೆಗೋರಿ ಜುಕೋವ್ ಹೇಳ್ತಾರೆ. ಇಲ್ಲಿ ಗ್ರೆಗೋರಿ ಜುಕೋವ್ ಕೆಲವು ಲಾಜಿಕ್ ಅನ್ನ ನಮ್ಮ ಮುಂದೆ ಇಡ್ತಾರೆ. ಅದೇನಂತ ಅಂದ್ರೆ, ಇಲ್ಲಿ ಅಲೆಕ್ಸಾಂಡರ್ ಯುದ್ಧದಲ್ಲಿ ಗೆದ್ದಿದ್ರೆ ಆಗಿದ್ರೆ ಪುರೂರವನಿಗೆ ಯಾಕೆ ರಾಜ್ಯವನ್ನ ಹಿಂದಿರುಗಿಸ್ತಾ? ಅದು ಅವನ ನೆಚ್ಚಿನ ಕುದುರೆ ಡುಸಿಫೆಲಸ್ ಅನ್ನ ಕಳೆದುಕೊಂಡ ಮೇಲೂ ಕೂಡ ಅವನು ರಾಜ್ಯವನ್ನ ಹಿಂದಿರುಗಿಸ್ತಾನ?
ಆ ಯುದ್ಧದಲ್ಲಿ ತಾನು ಕೂಡ ತೀವ್ರವಾಗಿ ಗಾಯಗೊಂಡು ರಾಜ್ಯವನ್ನ ವಾಪಸ್ಸು ನೀಡಿದ ಅನ್ನುವಂಥದ್ದನ್ನ ನಂಬೋದಿಕ್ಕಾದ್ರೂ ಆಗತ್ತಾ? ಓಕೆ, ಒಂದು ವೇಳೆ ಧಾರಾಳತನದಿಂದ ರಾಜ್ಯವನ್ನ ಬಿಟ್ಕೊಟ್ಟ ಅಂತಲೇ ಇಟ್ಕೊಳ್ಳಿ. ಆಮೇಲೆ ಅಲೆಕ್ಸಾಂಡರ್ ಭಾರತದ ಮೇಲೆ ಯಾಕೆ ಯುದ್ಧ ಮಾಡಲಿಲ್ಲ? ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಗ್ರೀಕ್ ಸೇನೆ ಹೋಮ್ ಸಿಕ್ನಿಂದ ಬಳಲಿತ್ತು ಅಂತ ಗ್ರೀಕ್ ಇತಿಹಾಸಕಾರರು ಬರೀತಾರೆ. ಆದ್ರೆ ವಿಷಯ ಅದಲ್ಲ. ಪುರೂರವನ ಸೇನೆಯ ಹೊಡೆತಕ್ಕೆ ತತ್ತರಿಸಿದಂತಹ ಅಲೆಕ್ಸಾಂಡರ್ನ ಸೇನೆಯಲ್ಲಿ ಯುದ್ಧ ಮಾಡುವಷ್ಟು ಮತ್ತೆ ಯುದ್ಧವನ್ನ ಮುಂದುವರಿಸೋ ಶಕ್ತಿನೇ ಇರಲ್ಲ. ಪುರೂರವನ ಸೈನ್ಯಗಳಲ್ಲಿ ಎಷ್ಟು ಆನೆಗಳಿವೆ, ಎಷ್ಟು ಸೈನ್ಯವಿದೆ ಎಂಬಂತಹ ಬಗ್ಗೆ ಬೇಹುಗಾರರು ಈಗಾಗಲೇ ಅಲೆಕ್ಸಾಂಡರ್ನಿಗೆ ಮಾಹಿತಿಯನ್ನ ಕೊಟ್ಟಿರ್ತಾರೆ. ಪಕ್ಕದ ಪಂಜಾಬ್ ಇನ್ನಿತರೆ ಪ್ರದೇಶಗಳಲ್ಲಿ ಆನೆಗಳ ಶೌರ್ಯದ ಬಗ್ಗೆ ಅವನ ಗಮನಕ್ಕೆ ಬಂದಿತ್ತು. ಇದರಿಂದ ಅಲೆಕ್ಸಾಂಡರ್ ಮತ್ತು ಆತನ ಸೇನೆ ಹೆದರೋದಿಕ್ಕೆ ಈ ಆನೆಯ ಸೈನ್ಯವೇ ಸಾಕಾಗಿತ್ತು. ಪಂಜಾಬ್ ಮತ್ತು ಸಿಂಧೂ ರಾಜ್ಯದ ಆನೆಗಳ ಬಗ್ಗೆ ಕೇಳಿರ್ತಕ್ಕಂತಹ ಅಲೆಕ್ಸಾಂಡರ್ ಯುದ್ಧದಲ್ಲಿ ತೀವ್ರವಾಗಿ ಗಾಯಗೊಂಡಿದ್ದ. ಅವನು ಮತ್ತೆ ರಣರಂಗದಲ್ಲಿ ಕಾಲಿಡೋದಕ್ಕೂ ಸಾಧ್ಯವಾಗಲಿಲ್ಲ ಅಂತ ಬರಿತಾನೆ ಫ್ಲೂಟಾರ್ಕ್. ಹೀಗೆ ಭಾರತದ ಹೆಬ್ಬಾಗಿಲಲ್ಲಿ ಗಾಯಗೊಂಡಿರ್ತಕ್ಕಂತಹ ಅಲೆಕ್ಸಾಂಡರ್ ತನ್ನ ಮೂವತ್ತೆರಡನೇ ವಯಸ್ಸಿನಲ್ಲಿ, ಅಂದ್ರೆ ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ಮೂರು ಜೂನ್ ಹತ್ತು ಅಥವಾ ಹನ್ನೊಂದರಲ್ಲಿ ಬ್ಯಾಬಿಲೋನಿನಲ್ಲಿ ಕೊನೆ ಉಸಿರೆಳಿತಾನೆ ಅಲೆಕ್ಸಾಂಡರ್. ಇದು ವಿಶ್ವವಿಜೇತ ಅಲೆಕ್ಸಾಂಡರ್ ಭಾರತದ ವೀರಾಗ್ರಣಿಯಾಗಿರ್ತಕ್ಕಂತಹ ಪೌರವ ಅಥವಾ ಪುರೂರವನ ಎದುರು ಸೋತು ಸುಣ್ಣವಾದಂತಹ ಕತೆ. ಆದರೆ ಇಲ್ಲಿ ಗ್ರೀಕ್ ಇತಿಹಾಸಕಾರರು ತಮ್ಮ ದೊರೆಯನ್ನ ವೈಭವೀಕರಿಸಿ ಬರೀತಾರೆ. ಅದನ್ನೇ ನಿಜ ಅಂತ ನಂಬಿ ಭಾರತದ ವೀರ ಸೇನಾನಿಯಾಗಿರ್ತಕ್ಕಂತಹ ಪುರೂರವನ ಶೌರ್ಯವನ್ನ ಇಲ್ಲಿ ಮರೆ ಮಾಡ್ತಾರೆ. ಈ ಕಥೆಯನ್ನೇ ನಿಜ ಅಂತ ನಂಬಿರ್ತಕ್ಕಂತಹ ಬ್ರಿಟಿಷರು ಅದನ್ನೇ ಮುಂದುವರಿಸ್ತಾರೆ. ಬ್ರಿಟಿಷರು ಹೇಳಿದ್ದೇ ವೇದವಾಕ್ಯ ಅಂತ ನಂಬಿ ನಮ್ಮ ಪಠ್ಯಪುಸ್ತಕದಲ್ಲೂ ಸುಳ್ಳು ಮಾಹಿತಿಯನ್ನ ಸೇರಿಸ್ತಾರೆ. ಈಗ ಇದೆಲ್ಲ ಕಥೆಯನ್ನ ಕೇಳಿರ್ತಕ್ಕಂತಹ ಈಗ ನೀವೇನ್ ಹೇಳ್ತೀರಾ? ಇಲ್ಲಿ ನಿಜವಾಗಿ ಗೆದ್ದಿದ್ದು ಯಾರು ಅಂತ ನೀವು ಡಿಸೈಡ್ ಮಾಡಿ. ಗೆಳೆಯರೆ, ಇನ್ನೊಂದು ವಿಷಯ ಯೋಚಿಸಬೇಕಾಗಿರ್ತಕ್ಕಂಥದ್ದಿದೆ. ಅಲೆಕ್ಸಾಂಡರ್ ಗೆದ್ದು ಪುರೂರವನಿಗೆ ರಾಜ್ಯ ಬಿಟ್ಟುಕೊಟ್ಟ ಅನ್ನೋ ಅಂಥದ್ದು ಎಲ್ಲಿಯೂ ಪುರಾವೆಗಳು ಸಿಗೋದಿಲ್ಲ. ಈ ಹಿಂದಿನ ಯಾವ ದಾಳಿಯಲ್ಲೂ ಕೂಡ ಅಲೆಕ್ಸಾಂಡರ್ ಗೆದ್ದು ರಾಜ್ಯವನ್ನ ಬಿಟ್ಕೊಟ್ಟಿರುವಂತಹ ಉದಾಹರಣೆಗಳೇ ಆತನ ಎದುರು ಇಲ್ಲ. ಅವನೇನು ನಮ್ಮ ಕನ್ನಡದ ವೀರ ಇಮ್ಮಡಿ ಪುಲಿಕೇಶಿಯೇ? ಇದಾಗಿತ್ತು ಇವತ್ತಿನ ಮಾಹಿತಿ. ಈ ಮಾಹಿತಿ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.